ಸಮಾಜದ ಅತ್ಯಂತ ಕಟ್ಟಕಡೆಯ ವ್ಯಕ್ತಿಗೂ ಸಮಾನತೆ, ಸ್ವಾತಂತ್ರ್ಯ ಹಕ್ಕು ಸಂವಿಧಾನದ ಮೂಲಕ ನೀಡಿದ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಎಂದು ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶೈಲ ಮಂಜಣ್ಣ ಹೇಳಿದ್ದಾರೆ. ಸಮೀಪದ ತಿಮ್ಮಪ್ಪನಹಳ್ಳಿ ಗ್ರಾಮದಲ್ಲಿ ಸೋಮವಾರ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದೂರ ಮೂವತ್ನಾಲ್ಕನೇ ಜಯಂತಿ ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸುವುದರ ಮೂಲಕ ಮಾತನಾಡಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರೊಬ್ಬ ವಿಶ್ವಜ್ಞಾನಿಯಾಗಿದ್ದು, ಭಾರತೀಯರಾದ ನಾವು ಅವರನ್ನ ನಮ್ಮ ಮಟ್ಟಕ್ಕೆ ಇಳಿಸಿಕೊಳ್ಳುವ ಬದಲಿಗೆ ಅವರನ್ನ ನಮ್ಮ ಮಟ್ಟಕ್ಕೆ ಇಳಿಸಿಕೊಳ್ಳುವ ಬದಲಿಗೆ ಅವರ ಮಾರ್ಗದರ್ಶನಗಳನ್ನ, ಅಂಬೇಡ್ಕರ್ ಆದರ್ಶಗಳನ್ನ ಪ್ರತಿಯೊಬ್ಬರು ಪಾಲಿಸಬೇಕು ಎಂದು ಮಾತನಾಡಿದರು. ಕರ್ನಾಟಕ ರಾಜ್ಯ ರೈತ ಸಂಘದ ವಾಸುದೇವಿ ಮೇಟಿ ಬಣದ ಕಾರ್ಯದರ್ಶಿ ಬಸವರಾಜ್ ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಅಂಬೇಡ್ಕರ್ ಒಂದು ಜಾತಿಯ ಸೀಮಿತರಾಗದೆ ಸರ್ವರಿಗೂ ಸಮಪಾಲು ಸಮಬಾಳು ಎಂದು ತಿಳಿಸಿದ ಸರ್ವರ ನಾಯಕರಾಗಿದ್ದಾರೆ. ಅಲ್ಲದೆ ಬೃಹತ್ ಭಾರತಕ್ಕೆ ಬಹುದೊಡ್ಡ ಸಂವಿಧಾನ ನೀಡಿದ್ದಾರೆ. ಅಂತಹ ಮಹಾನ್ ನಾಯಕನ ಜನ್ಮ ದಿನಾಚರಣೆಯನ್ನ ಕೆಲವೇ ಕೆಲವು ಸಮುದಾಯದವರು ಆಚರಿಸುತ್ತಿರುವ ಶೋಚನೀಯ ಎಂದರು. ಡಾಕ್ಟರ್ ಅಂಬೇಡ್ಕರ್ ಸಾಕಷ್ಟು ನೋವುಗಳನ್ನು ಅನುಭವಿಸಿ ವಿಶ್ವಕ್ಕೆ ಮೆಚ್ಚುವಂತಹ ಸಂವಿಧಾನ ನೀಡಿದ್ದಾರೆ ಎಂದು ಅವರು ಮಾತನಾಡಿದರು. ಸಿಆರ್ಪಿಎಫ್ ಮತ್ತು ಬಿಎಸ್ಎಫ್ ಬಸವರಾಜ ಚಂದ್ರಣ್ಣ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ಇವರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ಮಾಜಿ ಅಧ್ಯಕ್ಷ Thippeswamy Kotappa, B S Prakash, B T Guru Basanna, T Manjanna ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Harish, N K S T V four news, Nayakanahatti.
ಜಯಂತಿಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅರ್ಥಪೂರ್ಣ ಕಾರ್ಯಕ್ರಮ. ಈ ಅರ್ಥಪೂರ್ಣ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷರೇ ಹಾಗೂ ಊರಿನ ಹಿರಿಯರೇ ಹಾಗೂ ಸರ್ವ ಸದಸ್ಯರೇ, ಎಲ್ಲರಿಗೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸುತ್ತಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಾವಿರದ ಎಂಟುನೂರ ತೊಂಬತ್ತೊಂದು ಏಪ್ರಿಲ್ ಹದಿನಾಲ್ಕರಂದು ಜನಿಸ್ತಾರೆ. ಇವರು ಜನಿಸಿರ್ತಕ್ಕಂಥ ಒಂದು ಶಕ್ತಿ ಇಡೀ ತಳ ಸಮುದಾಯದ ಶೋಷಿತರ ದಮನಿತರ ಬೆಳಕು ಆಗಿ ಮುಂದೆ ಅವರು ಒಂದು ಆಕಾಶದ ಎತ್ತರಕ್ಕೆ ಬೆಳೆಯುವಂಥ, ಜನರನ್ನು ಮುಗಿಲು ಮುಟ್ಟು ನೋಡುವಂಥ ಒಂದು ಶಿಕ್ಷಣದಿಂದ ಅನೇಕ ಯೋಜನೆಗಳನ್ನು ಸಾಧನೆಗೈಯುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಇವರು ಚಿಕ್ಕಂದಿನಲ್ಲೇ ಶಿಕ್ಷಣವನ್ನು ಪಡೆದು ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ
ಧರ್ಮದಲ್ಲಿ ಸ್ವೀಕಾರ ಮಾಡ್ತೇನೆ. ಆಗ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾನೆ. ಮುಸ್ಲಿಮರು ಕರೀತಾರೆ, ನೀವು ನಮ್ಮ ಧರ್ಮಕ್ಕೆ ಬಾ ಅಂತ ಹೇಳ್ತಾನೆ. ಇಲ್ಲ, ನಾನು ಬರೋದಿಲ್ಲ. ಕ್ರಿಶ್ಚಿಯನ್ ಧರ್ಮ ಕರೀತಾರೆ, ನಾನು ಇಲ್ಲ, ನಾನು ಬರೋದಿಲ್ಲ, ನಾನು ಯಾವ ಧರ್ಮಕ್ಕೂ ಬರಲ್ಲ, ಹಿಂದೂ ಧರ್ಮ.
ಅಂತೇಳಿ ಎಲ್ಲ ಜನ ಮಾತಾಡ್ತಾರೆ. ಆದ್ರೆ ದೊಡ್ಡವರು ಯಾರಂತೇಳಿ ಗೊತ್ತಾ? ಈ ಕಾನೂನು ಬರೆದವರೇ ದೊಡ್ಡವರು. ಹಾಗಾಗಿ.